ಇಂದು ಮೇ ಹದಿಮೂರನೇ ತಾರೀಕು. ಟುಡೇ is ours ಈ ಗ್ರಂಥದಲ್ಲಿರುವ ಆ ಬರಹ, ಅದರ ಮೊದಲ ಇಂಗ್ಲೀಷ್ ಓದು, ನಂತರ ಭಾವಾರ್ಥ. ಶಿರೋನಾಮೆ Starts at Home. Starts at Home. There is an old saying that charity begins at home. Of course, it should not stop there. It should overflow into a world that needs it so much. But there is a little chance that this warmth of love will reach far into a love starved world if it is not practiced and strengthened in the most important of all training center, the home. Abba. One has but to realize the importance of offering words of praise to other members of one's family in place of fault finding, of being complimentary rather than sarcastic. <laughs> Then, once conscious of this, one will begin to substitute little acts of thoughtfulness for the smallness and selfishness which may have become customary. These kindness will in turn deepen and expand one's desire to enrich the lives of countless persons far beyond the home. ಕೆಳಗಡೆ ಒಂದು ಅಂಡ್ರ ಬರಹ, Happy be thou and prosper with thy children here. Be vigilant to rule thy household in this home. Atharvaveda B K fourteen. ಅದ್ಭುತವಾದಂಥ ಒಂದು ಮಾರ್ಗದರ್ಶನದ ಮಾತುಗಳು. ಯಾವ ರೀತಿ ನೀವು ಮುಂದುವರಿಯಬೇಕು, ತಾವು ಏನು ಹೇಳಬೇಕಾದ್ರೂ ಅಂತ ಹೇಳಿ ಯಾವ ರೀತಿ ನೀವು ಮುಂದುವರಿಯಬೇಕು ಅನ್ನುವಂತಹ ಅಪೂರ್ವವಾದ ಮಾರ್ಗದರ್ಶನ. ಹಂಗಾರೆ ಏನು ಹೇಳಬೇಕಂತಾರವರು? ಆ ಪುರಾತನ ಗಾದೆ ಮಾತು. ಆ ಪುರಾತನ ಗಾದೆ ಮಾತು ಏನದ?
Charity begins at home ಅಂತ ಇಂಗ್ಲೀಷ್ನೊಳಗದಲ್ಲ. ಮನೆಯಲ್ಲಿಯೇ ಆ ದಾನ ಧರ್ಮ ಅದು ಪ್ರಾರಂಭ ಆಗುತ್ತೆ ಅಂತ ಹೇಳ್ತದೆ. ಇಲ್ಲಿ ಚಾರಿಟಿ ಎಂಬ ಶಬ್ದ ಭಾಳ ಮಹತ್ವದ್ದು. ಈ ಚಾರಿಟಿ ಶಬ್ದಕ್ಕೆ ಬರೇ ನಾವು ದಾನ, ಧರ್ಮ, ದತ್ತಿ ಅಂದ್ಕೊಂಡು ಕೂತ್ಬಿಟ್ಟೇವಿ. ಅದೆಲ್ಲ ಅಷ್ಟೇ ಅಲ್ಲ. ದಾನ, ಧರ್ಮ, ಪ್ರೀತಿ, ವಿಶ್ವಾಸ, ಕರುಣೆ, ಮನು ಮಮತೆ, ಅನುಕಂಪ ಇವೆಲ್ಲ ಅದ್ಭುತವಾದಂಥ ಶಬ್ದಗಳು ಚಾರಿಟಿ ಈ ಶಬ್ದವನ್ನು ಒಳಗೊಂಡವು. ಈಗ ಏನಾಗ್ತದೆ ಅಂದ್ರೆ, ಮನೆಯಲ್ಲಿ ನಾವು ಇದನ್ನು ತೋರಿಸ್ತಾ ಇರ್ತೇವೆ. ಸ್ವಾಭಾವಿಕವಾಗಿ ತಂದೆ, ತಾಯಿ, ಅಣ್ಣ, ತಮ್ಮ, ಅಕ್ಕ, ತಮ್ಮ ಎಲ್ಲರೂ ನಾವು ಪ್ರೀತಿ ವಿಶ್ವಾಸ ನಡ್ಕೋತಾ ಇರ್ತೀವಿ. ಅದು ಭಾಳ ಒಳ್ಳೆಯದೇ, ಅದು ಮುಂದುವರಿಸಲಿಕ್ಕೆ ಬೇಕು. ಆದರೆ ಅಷ್ಟಕ್ಕೆ ಅದು ನಿಲ್ಲಬಾರದು. ನಂತರವೂ ಅದು ತುಂಬಿ ಹರಿಯಬೇಕು, ನಂತರವೂ ಅದು ಸಾಗಬೇಕು, ನಂತರವೂ ಅದು ಓ ಸಮಾಜ ಕಡೆ ಹರಿಯಬೇಕು ಅಂತಾರೆ ಇಲ್ಲಿ ಮಾರುಸವರು. ಆದರೆ ಅದು ಆ ಪ್ರೀತಿ ಆ ಪ್ರೀತಿ ಅಷ್ಟು ಉಕ್ಕಿ ಹರಿಯಬೇಕಾದರೆ ಹೇಗೆ ಮಾಡಬೇಕು ನಾವು? ಆದರೆ ಅದು ಸಾಧ್ಯ ಆಗಿಲ್ಲ ಅಂತ ಕಾಣಿಸ್ತದೆ. ಸಮಾಜದಲ್ಲಿಯ ಒಂದು ಹಿಂಸೆಯನ್ನು, ಸಮಾಜದಲ್ಲಿಯ ಒಂದು ಏರುಪೇರುಗಳನ್ನು, ಒಂದು ಅಸಹಿಷ್ಣುತೆ ನೋಡಿದಾಗ ಅದು ಇಲ್ಲ ಅಂತ ಕಾಣಿಸ್ತದೆ. ಇಲ್ಲಿ ಪ್ರೀತಿ, ಜಗತ್ತಿನಲ್ಲಿ ಆ ಪ್ರೀತಿ ವಿಶ್ವಾಸ ಎಷ್ಟು ಇರಬೇಕೋ ಅಷ್ಟು ಇಲ್ಲ. ಅದಕ್ಕಾಗಿ ನಾವು ಮನೆಯಲ್ಲೇ ಅದನ್ನು ಮೊದಲು ಆಚರಿಸಬೇಕು. ಸಹಜವಾಗಿ ಆಚರಿಸ್ತಾನೆ ಇರ್ತೇವೆ ನಾವು, ಆದರೆ ಅದನ್ನು ಮನೆಯಲ್ಲಿ ಹೆಚ್ಚು ಶಕ್ತಿಯುತವಾಗಿ ಮನೆ ಮನೆಗಳಲ್ಲಿ ಆಚರಿಸಿಕೊಂಡು ಅದನ್ನು ರೂಢೀಕರಿಸಿಕೊಳ್ಳಬೇಕು. ಮನೆ ಅದರ ಟ್ರೈನಿಂಗ್ ಸೆಂಟರ್, ಮನೆ ಅದರ ಟ್ರೈನಿಂಗ್ ಸೆಂಟರ್ ಆಗಬೇಕು ಅಂಥೇಳಿ ಇಲ್ಲೇ ಜೆ ಮಾರಸ್ ಅವ್ರು ಹೇಳ್ತಾರೆ. ಇನ್ನು ಮುಂದುವರಿಯುತ್ತಾ ಅವ್ರು ಏನು ಹೇಳ್ತಾರೆ ಅಂತಂದ್ರೆ, ಹೇಗೆ ಮಾಡಬಹುದು ಇದನ್ನು ಅಂತ, ಹೇಗೆ ಸಾಧಿಸಬಹುದು ಅಂಥೇಳಿ. ಮನೆಯಲ್ಲಿ ನಾವು ಇರುವಂಥ ಸಮಸ್ ನಾವೆಲ್ಲ ಅಣ್ಣ, ತಮ್ಮ, ಅಕ್ಕ, ತಮ್ಮ, ತಾಯಿ, ತಂದೆ ಎಲ್ಲರೂ ಏನು ಮಾಡಬೇಕು ಅಂದ್ರೆ ಒಬ್ಬರಿಗೊಬ್ಬರು ಪ್ರಶಂಸೆಯ ಮಾತುಗಳನ್ನು ಆಡಬೇಕು. ಪ್ರಶಂಸೆಯ ಮಾತುಗಳನ್ನು ಆಡಬೇಕು. ಕೇವಲ ತಪ್ಪು ಕಂಡು ಹಿಡಿಯುವ ಮಾತುಗಳನ್ನು ಆಡಬಾರದು. ಪ್ರಶಂಸೆಯ ಮಾತುಗಳನ್ನು ಆಡಬಾರದು, ವ್ಯಂಗ್ಯದ ಮಾತುಗಳನ್ನು ಆಡಬಾರದು. ಸಹಾಯದ ಹಸ್ತವನ್ನು ನೀಡುವ ಸಹಾಯಕರವಾದ ಪೂರಕವಾದ ಮಾತುಗಳನ್ನು ಮಾತ್ರ ಆಡಬೇಕು. ಇದು ಪ್ರಾಕ್ಟಿಕಲ್ ವೇ.
Practical way of practicing charity ಅಂತ ಹೇಳ್ತಾರೆ ಅವರು. ಮುಂದೆ ಇದೆಲ್ಲ ಮಾಡ್ಕೋತ ಮಾಡ್ಕೋತಿದ್ದಾಗ, ಇದರ ಎಚ್ಚರ ನಮಗಿದ್ದಾಗ, ಇದರ ಎಚ್ಚರ ಇದ್ದಾಗ ಆವಾಗ ನೀವು ಚೆನ್ನಾಗಿ ಇದನ್ನು ಆಳವಾಗಿ ನಿಮ್ಮ ಅಂತರಂಗದೊಳಗೆ ಆಲೋಚಿಸಬೇಕು. ಯಾವಾಗ ಅದು ರೂಢಿ ಆಗ್ತದಲ್ಲ, ಆವಾಗ ಆ ಸಣ್ಣತನ, ಆ ಸ್ವಾರ್ಥ, ಅಬರ ಆ ಕಾರ್ಯ, ಆ ಕ್ರಿಯೆ, ಆ ಮಾತುಗಳ ಬದಲಾಗಿ ಏನಾಗ್ತದೆ? ಈ ದಯೆಯ ಕಾರ್ಯಗಳು, ಪ್ರೀತಿಯ ಕಾರ್ಯಗಳು, ಇವು ಅನುಕಂಪದ ಕಾರ್ಯಗಳು ಹೆಚ್ಚಕ್ಕೋತ ಹೋಗ್ತವೆ, ಆಳವಾಗಿ ಹೋಗ್ತವೆ. ಆಮೇಲೆ ಸುತ್ತಲಿನ ಸಮಾಜಕ್ಕೆ ಸಹಿತ ಅವು ಹರಡ್ತಾವೆ. ದಯೆ ಎಂಬುದು ಸುತ್ತಲಿನ ಸಮಾಜಕ್ಕೆ ಹರಡ್ತದೆ, ಯಾವಾಗ ನೀವು ಇದನ್ನು ಚೆನ್ನಾಗಿ ರೂಢಿಸಿಕೊಂಡಾಗ ಮಾತ್ರ. ಆದ್ದರಿಂದ ಮನೆಯಿಂದ ಆಚೆಗೆ ಮನೆಯಿಂದ ಆಚೆಗೆ ನಿಮ್ಮ ಒಂದು ಪ್ರೀತಿ, ವಿಶ್ವಾಸ, ನಂಬುಗೆ, ನಿಮ್ಮ ದಾನ ಧರ್ಮಗಳು ಹಬ್ಬಬೇಕಾದ್ರೆ ಅದನ್ನು ರೂಢೀಕರಿಸಿಕೊಳ್ಳೋದು ಬಹಳ ಮಹತ್ವದ. ರೂಢೀಕರಿಸಿಕೊಳ್ಳೋದು, ಮನೆಯನ್ನೇ ಒಂದು ಟ್ರೈನಿಂಗ್ ಸೆಂಟರ್, ಮನೆಯನ್ನೇ ಒಂದು ಟ್ರೈನಿಂಗ್ ಸೆಂಟರ್ ಆಗಿ ನೀವು ರೂಢೀಕರಿಸಿಕೊಳ್ಳಬೇಕು ಅನ್ನುವಂಥ ಅಪರೂಪದವಾದಂಥ ಒಂದು ಕ್ಲೂ, ಒಂದು ಏನಂತ ಕೊಟ್ಟಾರ, ಒಂದು ಕೀ, ಒಂದು ನಿಮಗೆ ಹಿಂಟ್ ಅಂತ ಹೇಳ್ತೇವೆ. ಇಷ್ಟೆಲ್ಲ ಹೇಳಿದೆ ನಾನು. ಇವನ್ನೆಲ್ಲ ಅದಕ್ಕೆ ಮನೆಯಲ್ಲೇ ಹೆಚ್ಚು ಹೆಚ್ಚಾಗಿ ಪ್ರೀತಿ, ವಿಶ್ವಾಸ, ಅನುಕಂಪ ಒಬ್ಬರನ್ನೊಬ್ಬರು ಮಾಡ್ಕೋಬೇಕು. ಸಹಜವಾಗಿ ಅದು ಮುಂದೆ ಹೊರಗಡೆ ನಾವು ಸಮಾಜಕ್ಕೆ ಹೋದಾಗ ಸಮಾಜದಲ್ಲಿ ಆ ರೀತಿ ನಾವು ಇರ್ತೇವೆ. ಅದರಿಂದ ಸಮಾಜಕ್ಕೆ ಹಿತ ಆಗ್ತದೆ, ಸಹಸ್ರಾರು ಜನರಿಗೆ ಹಿತ ಆಗ್ತದೆ ಅಂತ ಹೇಳ್ತಾರೆ ಹೇಳ್ತಾರೆ. ಒಂದು ಇದಕ್ಕೇನೆ ಹಚ್ಚಿಕೊಂಡಂಥ ಆ ಅಥರ್ವಣ ವೇದದಲ್ಲಿಯ ಮಾತುಗಳನ್ನು ಕೆಳಗೆ ಬರೆದಿಟ್ಟಾರೆ. ನಾನು ನೀವು ಮನೆಯಲ್ಲಿದ್ದೀರಿ, ನಿಮ್ಮ ಮಕ್ಕಳೊಂದಿಗೆ ಇದ್ದೀರಿ, ನೀವು ಸಂತೋಷದಿಂದ ಇದ್ದೀರಿ, ಹೌದಾ? ಎಚ್ಚರವಾಗಿರಿ ನಿಮ್ಮ ಮನೆಯವರೊಂದಿಗೆ, ನಿಮ್ಮ ಮನೆಯಲ್ಲಿ ನೀವು ಎಚ್ಚರವಾಗಿರಿ. ಎದರಿಂದ? ಈ ಈ ಒಳ್ಳೆಯ ಪ್ರೀತಿ, ವಿಶ್ವಾಸ, ಇವು ಆಮೇಲೆ ಅನುಕಂಪ, ದಯೆ, ಆಮೇಲೆ ದಾನ ಧರ್ಮ, ಇವೆಲ್ಲವುಗಳಿಂದ ನೀವು ಎಚ್ಚರವಾಗಿದ್ದು ಅದನ್ನು ಒಳಗಡೆ ತಿಳಿದುಕೊಂಡು ನೀವು ಬದುಕಬೇಕು, ನಡೆಯಬೇಕು, ಆಚರಿಸಬೇಕು ಅನ್ನುವಂಥ ಅದ್ಭುತವಾದ ತತ್ವ ಅಥರ್ವಣ ವೇದದಲ್ಲಿಯೂ ಇದೆ. ಅದನ್ನೇ ಇಲ್ಲಿ ಅವರು ಸ್ಟಾರ್ಟ್ಸ್ At Home, ಮನೆಯಿಂದ ಪ್ರಾರಂಭಿಸಿ, ಮನೆಯಿಂದ ಪ್ರಾರಂಭಿಸಿ ಅಂಥೇಳಿ ಅದ್ಭುತವಾಗಿ ಒಂದು ನಿರೂಪಣೆಯನ್ನು ಮಾಡಿದ್ದಾರೆ ಜೆ ಮಾರುಸ್ ಅವರು. ಅದು ಇಂದು ನನ್ನ ಓದಿನ ಸಾಹಿತ್ಯ. ನಮಸ್ಕಾರ.